ಬೆಳಗಾವಿಗೆ ಲಕ್ಷ್ಮಕ್ಕ, ಬೆಂಗಳೂರಿಗೆ ಕುಸುಮಕ್ಕ. ಇದೇ dk suresh ಅಣ್ಣನ ಆಸೆಯಂತೆ ನೋಡಿ. dk suresh ಕುಸುಮಾ ಮೇಲೆ munirathna F I R ಬೆಂಕಿ. ತಲೆಗೆ ಮೊಟ್ಟೆ ಹೊಡೆದ ಕೇಸಲ್ಲಿ F I R ಅನ್ನ ದಾಖಲಿಸಿದ್ದಾರೆ ಮುನಿ. ನಂದಿನಿ ಲೇಔಟ್ ಠಾಣೆಯಲ್ಲಿ ನೂರರಿಂದ ನೂರೈವತ್ತು ಮಂದಿಯ ವಿರುದ್ಧ F I R ದಾಖಲಾಗಿದೆ. dk suresh ಕುಸುಮಾ ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರು ಉಲ್ಲೇಖ ಆಗಿದೆ. dk suresh ಪರ ವಕೀಲರಂತೆ ಬಂದ ಇಬ್ಬರು ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ಎಂಎಲ್ಎ ಸ್ಥಾನಕ್ಕೆ ನೀವು ರಾಜೀನಾಮೆಯನ್ನ ಕೊಡ್ಲೇಬೇಕು, ಇಲ್ಲದಿದ್ರೆ ಪೋಕ್ಸೋ ಕೇಸ್ ಬೀಳುತ್ತೆ. ಈಗಾಗಲೇ ರೇಪ್ ಕೇಸ್ ಆಗಿದೆ. ನಮ್ಮಣ್ಣ ಸಂತೋಷವಾಗಿರಲು ಕುಸುಮ ಎಂಎಲ್ಎ ಆಗಬೇಕು, ಲಕ್ಷ್ಮಿ ಹೆಬ್ಬಾಳ್ಕರ್ ತರ ಕುಸುಮ ಆಗ್ಬೇಕು ಅನ್ನೋದು ಅಣ್ಣನ ಆಸೆ ಅಂತ ಹೇಳಿದಾರಂತೆ. F I R ನಲ್ಲಿ ಅಣ್ಣನ ಆಸೆಯ ಬಗ್ಗೆ ಶಾಸಕ munirathna ಉಲ್ಲೇಖ ಮಾಡಿದ್ದಾರೆ. ಡಿಸೆಂಬರ್ ಐದರಂದು ಬೆದರಿಕೆ ಹಾಕಿರುವಂತ ಬಗ್ಗೆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬಿಜೆಪಿಯ ಶಾಸಕ munirathna ತಲೆ ಮೇಲೆ ಮೊಟ್ಟೆ ಎಸೆತದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದಿಷ್ಟು ಟ್ವಿಸ್ಟ್ ಗಳನ್ನ ಪಡೀತಾ ಇದೆ. ಬೆಳಗಾವಿಗೆ ಲಕ್ಷ್ಮಕ್ಕ ಹೇಗೆ, ಬೆಂಗಳೂರಿಗೆ ಕುಸುಮಕ್ಕ ಅಂತೆ. ಇದುವೇ dk suresh ಅಣ್ಣನ ಆಸೆ ಅನ್ನೋದು ಈಗ F I R ನಲ್ಲಿ ತಿಳಿದು ಬಂದು ಬಿಟ್ಟಿದೆ. dk suresh ಮತ್ತು ಕುಸುಮಾ ಮೇಲೆ munirathna F I R ನ ಬೆಂಕಿಯನ್ನ ಹಾರಿಸಿದ್ದಾರೆ. ತಲೆಗೆ ಮೊಟ್ಟೆ ಹೊಡೆದಂತ ಕೇಸ್ನಲ್ಲಿ F I R ಅನ್ನ ದಾಖಲಿಸಿದ್ದಾರೆ. ನಂದಿನಿ ಲೇಔಟ್ ಠಾಣೆಯಲ್ಲಿ ನೂರರಿಂದ ನೂರೈವತ್ತು ಮಂದಿಯ ವಿರುದ್ಧ F I R ಆಗಿದೆ. ಅದೇ F I R ನಲ್ಲಿ ಉಲ್ಲೇಖ ಆಗಿರೋದು dk suresh, ಕುಸುಮ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹೆಸರು. dk suresh ಪರ ವಕೀಲರಂತೆ ಬಂದಂತ ಇಬ್ರು ಮುನಿರತ್ನಗೆ ಜೀವ ಬೆದರಿಕೆಯನ್ನ ಹಾಕಿದಾರಂತೆ. ಎಂಎಲ್ಎ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು, ಇಲ್ಲದಿದ್ರೆ ಪೋಕ್ಸೋ ಕೇಸ್ ಬೀಳುತ್ತೆ. ಈಗಾಗಲೇ ರೇಪ್ ಕೇಸ್ ಆಗಿದೆ, ರಾಜೀನಾಮೆಯನ್ನ ಕೊಡದೇ ಇದ್ರೆ ಪೋಕ್ಸೋ ಕೇಸ್ ಹಾಕಲಾಗುತ್ತದೆ ಅನ್ನೋದಾಗಿ ಕೆಲವು ಬೆದರಿಕೆಗಳನ್ನ ಒಡ್ಡಿದ್ದಾರೆ. ಇದರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ನಮ್ಮಣ್ಣ dk suresh ಸಂತೋಷವಾಗಿರ್ಬೇಕು ಅಂತಂದ್ರೆ ಕುಸುಮ ಎಂಎಲ್ಎ ಆಗಬೇಕು, ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ತರ ಕುಸುಮ ಆಗ್ಬೇಕನ್ನೋದು ಅಣ್ಣನ ಆಸೆಯಂತೆ. ಇದೀಗ F I R ನಲ್ಲಿ ಅಣ್ಣನ ಆಸೆಯ ಬಗ್ಗೆ ಶಾಸಕ munirathna ಉಲ್ಲೇಖ ಮಾಡಿದ್ದಾರೆ. ನಂದಿನಿ ಲೇಔಟ್ ಠಾಣೆಯಲ್ಲಿ F I R ಆಗಿರುವಂತದ್ದು, ಇದರಲ್ಲಿ ಅಣ್ಣನ ಆಸೆಯ ಬಗ್ಗೆ ಉಲ್ಲೇಖ ಆಗಿದೆ. ಡಿಸೆಂಬರ್ ಐದರಂದು ಬೆದರಿಕೆ ಹಾಕಿರೋ ಬಗ್ಗೆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ ಬಿಜೆಪಿಯ ಶಾಸಕ munirathna ಅವರು. ಬೆಳಗಾವಿಗೆ ಯಾವ ರೀತಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿದ್ದಾರೆ, ಅದೇ ರೀತಿಯಲ್ಲಿ ಬೆಂಗಳೂರಿಗೆ ಕುಸುಮ ಹನುಮಂತರಾಯಪ್ಪನವರು ಆಗಬೇಕನ್ನೋದು dk suresh ಅವರ ಆಸೆಯಂತೆ ಇದು ಉಲ್ಲೇಖ ಆಗಿರುವಂತದ್ದು F I R ನಲ್ಲಿ.